Audio Jungle. Audio Jungle.
ಬನ್ನಿ, ಇವತ್ತು ಪಾಲಕ್ ಸೊಪ್ಪಿನ ಸಾರು ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗೂ ಕೂಡ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಎಲ್ಲರಿಗೂ Prema vlogsಗೆ ಸ್ವಾಗತ. ಇವತ್ತು ನೋಡಿ, ನಾವು ಪಾಲಕ್ ಪನ್ನೀರ್ ಹಾಕಲ್ಲ, ಆದರೆ ಪಾಲಕ್ ಸೊಪ್ಪಲ್ಲಿ ಮಾಡೋಣ. ಅದಕ್ಕೆ ನಾನು ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಶುಂಠಿ ಒಂದು ಇಂಚು ಅಷ್ಟು, ಒಂದು ಸ್ವಲ್ಪ. ನೋಡಿ, ಇಲ್ಲಿ 3ರಿಂದ 5 ಮೆಣಸಿನ್ಕಾಯಿ, ನಿಮಗೆ ಎಷ್ಟು ಖಾರದ ಬೇಕೋ ಅಷ್ಟು. ಅಷ್ಟು ಖಾರ ಇದ್ದರೆ ಚೆನ್ನಾಗಿರಲ್ಲ ಇದು. ಸ್ವಲ್ಪ ಇದು ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಮಾತ್ರ ತಗೊಳ್ರಿ, ಇಲ್ಲಾಂದರೆ ಬೇಡ. ನಾನು ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿನ, ದೊಡ್ಡ ದೊಡ್ಡದು ಟೊಮೊಟೊ ಮತ್ತು ಈರುಳ್ಳಿ ಒಂದೊಂದು ಸಾಕು. ಇದು ನೋಡಿ, ಎಲ್ಲ ಒಗ್ಗರಣೆಗೆ. ಇದು ಒಂದೇ ಒಂದೆಷ್ಟು ಒಂದೇ ಒಂದು ಗೊಂಚಲು ಕರ್ಬೇವಿನ ಸೊಪ್ಪು ಮತ್ತು ಧನಿಯಾ ಪೌಡ್ರು. ಇದನ್ನು ಒಗ್ಗರಣೆಗೆ ಹಾಕ್ತೀನಿ ನಾನು, ಜೀರಿಗೆ ಮತ್ತು ಇದನ್ನೆಲ್ಲ. ನೋಡಿ, ಇಲ್ಲಿ ಸ್ವಲ್ಪ ತುಪ್ಪ, ಒಂದೇ ಒಂದು ಸ್ಪೂನ್ ತುಪ್ಪ. ಇಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಒಂದು ಕಟ್ಟಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ ನಾನು, ಫುಲ್ ತಗೊಂಡಿಲ್ಲ. ಜಾಸ್ತಿ ಆದ್ರೂ ಚೆನ್ನಾಗಲ್ಲ, ಅದಕ್ಕೋಸ್ಕರ. ಇದಕ್ಕೆ ಏನು ಮಾಡಬೇಕು ಅಂದರೆ, ಇವಾಗ ನೀರು ಮಳ್ಳಕ್ಕೆ ಇಡಬೇಕು. ನೋಡಿ, ನೀರು ನಾನು ಕುದಿಯೋಕೆ ಇಟ್ಟಿದ್ದೀನಿ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ. ಇದನ್ನು ಈಗ ತೊಳ್ಕೊಳ್ಳೋಣ, ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಮಣ್ಣೇನಾರ ಇದ್ದರೆ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಮೊದಲಿಗೆ ನೀಟಾಗಿ ಇಲ್ಲಿ ತೊಳ್ಕೊಂಡು ಫಸ್ಟು ಪಾಲಕ್ ಸೊಪ್ಪು ಬೇಯಿಸಿಟ್ಕೊಳ್ಳೋಣ. ನೋಡಿ, ನೀರು ಮಾಡ್ತಾ ಇದೆ. ನಾವು ಇದಕ್ಕೆ ಪಾಲಕ್ ಸೊಪ್ಪು ಹಾಕೋಣ. ನಾನು ಈ ನೀರನ್ನ ಉಪಯೋಗಿಸಲ್ಲ, ಇದನ್ನು ಚೆಲ್ತೀನಿ ನಾನು. ಇದು ಎಳೆ ಕಡ್ಡಿ ಇರೋದ್ರಿಂದ ಈ ಕಡ್ಡಿ ಎಲ್ಲ ಹಾಕಿದ್ದೀನಿ. ಬಲ್ತಿರೋ ಕಡ್ಡಿನೆಲ್ಲ ತೆಗಿತಾರೆ, ಬರೀ ಸೊಪ್ಪು ಮಾತ್ರ ಹಾಕ್ತಾರೆ. ಇದು ತುಂಬ ಎಳೆಯದಿದೆ ಸೊಪ್ಪು. ಸುಮ್ಮನೆ ನೋಡಿ, ಈ ನೀರಲ್ಲಿ ಕುದ್ರೆ ಸಾಕಷ್ಟೇ, ಅದು ಬೆಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಅನ್ನ ತಿನ್ನೋದಕ್ಕೆ, ಚಪಾತಿ ತಿನ್ನೋದಕ್ಕಂತೂ ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ನಾನು ವೈಟ್ ರೈಸ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಒಂದು ಮುಚ್ಚಳ ಮುಚ್ಚೋಣ ಇದಕ್ಕೆ. ನೋಡಿ, ಇದು ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಆಗಿದೆ ಇದು. ಈ ಸೊಪ್ಪು ನೀರಲ್ಲೇ ಬೆಂದೋಗಿರುತ್ತೆ ಇದು, ಬರೀ ಬಿಸಿನೀರಿಗೆ. ನೋಡಿ, ಇದಾಗಿದೆ. ನಾನು ತೆಗೆದ್ಬಿಟ್ಟು ಇದು ನೀರು ಸೋಸ್ತೀನಿ. ಇದನ್ನು ಒಂದು ಪಾತ್ರೆ ಇಟ್ಕೊಂಡು ಎಲ್ಲನೂ ಈಗ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು.
ನೋಡಿ, ಇದಕ್ಕೆ ಫಸ್ಟಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು, ಫ್ರೈ ಆಗಲಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆನೇ ಬೆಳ್ಳುಳ್ಳಿ ಒಂದು ಗೆಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಶುಂಠಿನ ತೊಳೆದಿಟ್ಕೊಂಡಿದ್ದೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ. ನೋಡಿ, ಇದೆಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಲಾಸ್ಟಿಗೆ ಯಾಕೆ ಜೀರಿಗೆ ಹಾಕ್ತೆ ಅಂದರೆ ಜೀರಿಗೆ ಒತ್ತೋಗುತ್ತೆ, ಅದಕ್ಕೋಸ್ಕರ ಈಗ ಹಾಕಿದ್ದು ನಾನು. ನೋಡಿ, ಜೀರಿಗೆ ಫ್ರೈ ಆಗಲಿ. ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಅವೆಲ್ಲ ಫ್ರೈ ಆಗಿದೆ ಚೆನ್ನಾಗಿ, ಜೀರಿಗೆ ಎಲ್ಲ ಪಟ ಪಟ ಅಂದಿದೆ. ಈಗ ಟೊಮೊಟೊನೂ ಇದರಲ್ಲೇ ಬೇಯಬೇಕು. ನಾನು ಇನ್ನು ಯಾವುದೇ ಒಗ್ಗರಣೆಗೆ ಏನಕ್ಕೂ ಟೊಮೊಟೊ ಹಾಕ್ತಾಯಿಲ್ಲ. ನೋಡಿ, ಇದು ಟೊಮೊಟೊನೂ ಕೂಡ ಅಷ್ಟೇ ಚೆನ್ನಾಗಿ ಬೇಯಬೇಕು. ಒಂಚೂರು ಉಪ್ಪು ಹಾಕೋಣ, ಆ ಟೊಮೊಟೊ ಬೇಗ ಬೇಯುತ್ತೆ. ಇದ್ರ ಕಾವಲ್ಲೇ ಬೆಂದಿರುತ್ತೆ. ಇದು ಹಂಗೆ ಇರಲಿ. ಇದು ಆರಿದ ಮೇಲೆ ನಾವು ರುಬ್ಕೊಳ್ಳೋಣ ಇದು. ನೋಡಿ, ಈಗ ಪಾಲಕ್ ಸೊಪ್ಪು ನೋಡಿ ಇಷ್ಟೇ ಆಗಿರೋದು. ಎಲ್ಲ ಸೋಸ್ಬಿಟ್ಟು ನೀರು ಇಟ್ಕೊಂಡಿದ್ದೆ. ಆರಲಿ ಇದು ಕೂಡ ಆರಬೇಕು, ಇದು ಕೂಡ ಆರಬೇಕು. ಬಿಸಿ ಆರ್ದಲ್ಲೇ ರುಬ್ಬಿದ್ರೆ ಮತ್ತು ಮಿಕ್ಸಿ ಹಾಳಾಗುತ್ತವೆ ಜಾರು, ಅದಕ್ಕೋಸ್ಕರ. ಇದಕ್ಕೆ ಎಷ್ಟು ಎಣ್ಣೆ ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ ಇದು. ಇದಕ್ಕೆ ಮಾತ್ರ ಪನ್ನೀರ್ ಹಾಕಿಲ್ಲ ಅಷ್ಟೇ. ನೀವು ಆಲೂಗೆಡ್ಡೆ ಫ್ರೈ ಮಾಡಿ ಕೂಡ ಹಾಕ್ಬೋದು, ನಾನೇನು ಹಾಕಲ್ಲ, ಹಂಗೇನೆ ಅನ್ನ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ, ನಾನು ಅನ್ನ ಮಾಡೋದಕ್ಕೆ ಅಕ್ಕಿನ ನೆನೆಯೋಕೆ ಹಾಕಿದ್ದೆ. ನೆನೆಸ್ಬಿಟ್ರೆ ನಾನು ಯಾವಾಗಲೂ ಮಾಡೋದು ಒಂದು 15-20 ನಿಮಿಷ ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನ. ನೋಡಿ, ಇದನ್ನು ಗ್ಯಾಸ್ ಬಂದ್ ಮಾಡಿದ್ದೀನಿ. ಇದ್ರ ಕಾವಲ್ಲೇ ಬೆಂದಿರುತ್ತೆ ಇದು ಟೊಮೊಟೊ. ಇದೆಲ್ಲ ಹಾರಲಿ ಚೆನ್ನಾಗಿ. ಇದೇ ಪಾತ್ರೆಯಲ್ಲಿ ನಾನು ಲಾಸ್ಟಿಗೆ ಮತ್ತೆ ಒಗ್ಗರಣೆ ಹಾಕ್ಕೋತೀನಿ ಇದು ಪಾಲಕ್ ಮಾಡೋದಕ್ಕೆ ಸಾರು. ನೋಡಿ, ಅದು ಆರೋ ಅಷ್ಟರೊಳಗೆ ನಾವು ಅನ್ನ ಮಾಡ್ಕೊಳ್ಳೋಣ. ಅನ್ನದ ಜೊತೆ ಸ್ವಲ್ಪ ಚಪಾತಿನೂ ಕೂಡ ಮಾಡ್ಕೋಬೋದು ಬೇಕಾದರೆ ನೀವು. ನಾನು ಇಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ನೋಡಿ, ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ ಇದನ್ನು. ಇದು ಮತ್ತು ಪಾಲಕ್ ಸೊಪ್ಪು ಎರಡೂ. ನೋಡಿ, ಮಸಾಲೆ ಎಲ್ಲ ಇದಕ್ಕೆ ಹಾಕಿದ್ದೀನಿ, ಇದು ರುಬ್ಕೊಳ್ಳೋಣ. ನೋಡಿ, ಪಾಲಕ್ ಸೊಪ್ಪು ಇಷ್ಟೇ ಆಗಿರೋದು. ನೋಡಿ, ಬೆಂದಮೇಲೆ ಅದು ಎಷ್ಟು ಕಾಣಿಸ್ತಾ ಇತ್ತು ನೋಡಿ, ಇಷ್ಟೇ ಆಗೋದದು. ಇದು ರುಬ್ಕೊಳ್ಳೋಣ. ಇದು ನಾನು ಒಗ್ಗರಣೆಗೆ ಅಂತ ಹೇಳಿದ್ದೀನಲ್ಲ, ಇದನ್ನೆಲ್ಲ ರುಬ್ಬಿದ ಮೇಲೆ ಒಗ್ಗರಣೆಗೆ ಹಾಕೊಳ್ಳೋಣ. ನಾನು ಇದನ್ನೇನು ತೊಳೆಯಲ್ಲ, ಇದನ್ನು ಹಿಂಗೆ ಇಡ್ತೀನಿ ನಾನು. ನೋಡಿ, ಇದು ಸ್ವಲ್ಪ ರುಬ್ಬಿದ ಮೇಲೆ ಪಾಲಕ್ ಸೊಪ್ಪು ಹಾಕ್ಕೋಬೇಕು. ನೋಡಿ, ಮಸಾಲೆ ಅರ್ಧ ರುಬ್ಬಿದ ಮೇಲೆ ಪಾಲಕ್ ಸೊಪ್ಪು ಹಾಕಬೇಕು. ನೋಡಿ, ಇದನ್ನು ರುಬ್ಕೊಂಡಾಯಿತು. ನೋಡಿ, ಇಷ್ಟು ಸಣ್ಣಕ್ಕೆ ರುಬ್ಬಬೇಕು. ಅನ್ನ ಕೂಡ ಇನ್ನೇನು ಆಯಿತು, ನಾನು ಕೂಗಿದ್ರೆ ಆಯ್ತು ಅನ್ನ. ನೋಡಿ, ಬಾಣಲಿ ಇಟ್ಟಿದ್ದೀನಿ ನಾನು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಮಾತ್ರ ಚೆನ್ನಾಗಿರೋದು. ನಾನು ಇದಕ್ಕೆ ಯಾವುದೇ ಪನ್ನೀರ್ ಹಾಕ್ತಾಯಿಲ್ಲ ಅಂತ ಹೇಳ್ತಾ ಇದ್ದೀನಿ. ಈಗೂ ಕೂಡ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ತಾ ಇರೋದು. ಈ ಥರನೂ ಮಾಡಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. 2 ದಿವಸ ಇಟ್ಟು ತಿನ್ಬೋದು. ಇದು ಒಂದು ಚಟ್ನಿ ಥರ ಇರುತ್ತೆ. ನೀವು ಯಾವ ಥರನಾದರೂ ತಿನ್ಬೋದು, ಚಪಾತಿ ಜೊತೆ, ದೋಸೆ ಜೊತೆ. ಅನ್ನದ ನನಗೆ ತುಂಬ ಇಷ್ಟ ಆಗೋದು ಅಂದರೆ ತುಂಬ ಅನ್ನದ ಜೊತೆ ಇಷ್ಟ ಆಗುತ್ತೆ ತಿನ್ನೋದಕ್ಕೆ.
ನೋಡಿ, ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಪಟ ಪಟ ನೋಡಿ, ಜೀರಿಗೆ ಆಗಿದೆ. ಕರ್ಬೇವಿನ ಸೊಪ್ಪು ನೋಡಿ, ಇದಕ್ಕೇ ತುಪ್ಪ ಹಾಕೋಣ. ತುಪ್ಪ ಎಷ್ಟು ಜಾಸ್ತಿ ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಇದಕ್ಕೆ ನಾನು ಧನಿಯಾ ಪೌಡ್ರ್ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಧನಿಯಾ ಪೌಡ್ರ್ ಹಾಕಿದ ತಕ್ಷಣ ಬೇಗ ಇದನ್ನು ಮಸಾಲೆ ಹಾಕಬೇಕು. ಇದು ರುಬ್ಬಿರ್ತೀವಲ್ಲ ಅದನ್ನು. ಇದು ಮಸಾಲೆ ಎಲ್ಲ ಬೆಂದಿರೋದ್ರಿಂದ ಜಾಸ್ತಿ ಹೊತ್ತೇನು ಬೇಡ ಬೇಯಿಸೋದು, ತುಂಬ ಹೊತ್ತು. ಈ ಬೇಯುವಾಗ ಎಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ ನೋಡಿ, ತೇಲ್ತಾ ಇರುವಾಗ ಗ್ಯಾಸ್ ಬಂದ್ ಮಾಡಿದ್ರಾಯ್ತು. ಯಾವುದೇ ಅಡುಗೆ ಮಾಡಿದ್ರೂ ಚೆನ್ನಾಗಿ ಬೇಯಿಸಿದ್ರೆ ಮಾತ್ರ ಟೇಸ್ಟ್ ಇರೋದು. ನೋಡಿ, ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೀರು ಎಷ್ಟು ಬೇಕು ಅಷ್ಟು ಸೇರಿಸ್ಕೊಳ್ಳಿ. ನೀರು ಜಾಸ್ತಿ ತೆಳುವು ಮಾಡಬಾರ್ದು, ಇದನ್ನು ಸ್ವಲ್ಪ ಗಟ್ಟಿ ಇರಬೇಕು. ಇದಿನ್ನೂ ಬೆಂದಮೇಲೆ ಕಲರ್ ಚೇಂಜ್ ಆಗುತ್ತೆ ಇದು. ಇದು ನೋಡಿ, ಮಾಡುವಾಗ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಬೇಕಾಗಿತ್ತು, ನಾನು ಬೆಳ್ಳುಳ್ಳಿ ಮರ್ತೋಗಿದೆ. ಬೇರೆ ಫ್ರೈ ಮಾಡಿಬಿಟ್ಟು ಹಾಕ್ತೀನಿ ಈಗ. ನೋಡಿ, ಒಂದು ಚಿಕ್ಕ ಗೆಡ್ಡೆನ ಒಗ್ಗರಣೆ ಹಾಕೋಣ. ಇದಕ್ಕೆ ಮೇನ್ ಬೆಳ್ಳುಳ್ಳಿನೇ ಇರೋದು, ನಾನು ಬೆಳ್ಳುಳ್ಳಿನೇ ಮರ್ತೋಗಿದೆ. ನೋಡಿ, ಇದೊಂದು ಸ್ವಲ್ಪ ಕೆಂಪಾಗಲಿ ಚೆನ್ನಾಗಿ. ಚೆನ್ನಾಗಿ ಕೆಂಪಾಗಿದ್ಮೇಲೆ ಇದು ನಾನು ಗೆಜ್ಜಿಟ್ಕೊಂಡಿದ್ದೀನಿ. ಇದು ಈ ಥರ ಮಾಡೋಕ್ಕೆ ನಮ್ಮ ಯಜಮಾನ್ರು ಹೇಳ್ಕೊಟ್ಟಿದ್ದು. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಬಿದ್ರೇ ಟೇಸ್ಟ್ ಇರೋದು ಅಂತ. ಅದು ಆ ಒಗ್ಗರಣೆಗೆ ಹಾಕಬೇಕಿತ್ತು, ನಮಗೆ ಮರ್ತೋಗಿರೋದ್ರಿಂದ ಈಗ ಫ್ರೈ ಮಾಡಾಕ್ತಾಯಿದ್ದೀನಿ. ನೀವು ಒಗ್ಗರಣೆ ಜೊತೆನೇ ಫ್ರೈ ಮಾಡಿ ಹಾಕಿ. ನೋಡಿ, ಇದು ಕೆಂಪಾಗಿದೆ, ನಾನು ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದ್ರ ಜೊತೆನೇ ಬೇಯಬೇಕದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವ ಅಡುಗೆಗಾಗಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಈ ಥರ ಸೊಪ್ಪಿನ ಸಾರಿಗೆಲ್ಲ ಬೆಳ್ಳುಳ್ಳಿ ಬಿದ್ರೇ ಚೆನ್ನಾಗಿರೋದು ನೋಡಿ. ಇದು ನಮ್ಮ ಯಜಮಾನ್ರು ದುಬೈಯಲ್ಲಿ ಕುಕ್ ಮಾಡ್ತಿದ್ರಂತಲ್ಲ, ಅಲ್ಲಿ ಮಾಡ್ತಿದ್ರಂತೆ ಈ ಥರ. ಅವರೇ ಹೇಳ್ಕೊಟ್ಟಿದ್ದು ಈ ಥರ ಮಾಡೋದಕ್ಕೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಬೆಂದಿದೆ ನೋಡಿ. ಈ ಥರ ಎಣ್ಣೆ ಮೇಲೆ ಬರಬೇಕು. ಈ ಥರ ತೇಲ್ತಾ ಇದ್ದರೆ ಬೆಂದಿದೆ ಅಂತ ಗ್ಯಾಸ್ ಬಂದ್ ಮಾಡೋಣ. ಇದಾಗಿದೆ ನೋಡಿ. ಎಲ್ಲ ತೆಗೆದ್ಬಿಟ್ಟು ಎಲ್ಲ ಈ ಥರ ಕೈ ಆಡ್ಸೋಣ. ನೋಡಿ, ಕಲರ್ ಹೆಂಗೆ ಚೇಂಜ್ ಆಗಿದೆ ಬೆಂದಮೇಲೆ. ಅವಾಗ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತೈತಿ, ಈಗ ಫುಲ್ಲು ಗ್ರೀನ್ ಆಗಿದೆ ನೋಡಿ. ನೋಡಿ, ಇಲ್ಲಿ ನಾನೊಂದು ಸ್ವಲ್ಪ ಬಟ್ಲಿಗೆ ತಗೊಂಡಿದ್ದೀನಿ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ನೋಡಿ, ಇದು ಜಾಸ್ತಿ ಹಾಕ್ಯಂಬಾರ್ದು. ಇದು ಯಾರ್ಯಾರು ಪಾಲಕ್ ಸೊಪ್ಪು ತಿನ್ನಲ್ಲ, ಈ ಥರ ಮಾಡಿ ತಿನ್ಬೋದು. ಇದು ಬಿಸಿ ಆರಿದ ಮೇಲಂತೂ ಇನ್ನೂ ಟೇಸ್ಟ್ ಇರುತ್ತೆ. ನೀವು ಕೂಡ ಈ ಥರ ಮನೇಲಿ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗಿದೆ ಅನ್ನೋದ್ರ ಜೊತೆ. ನಾನು ಮತ್ತೆ ತಿಂತೀನಿ. ಇದ್ರ ಜೊತೆ ನೀವು ಚಪಾತಿ ಕೂಡ ಮಾಡ್ಕೋಬೋದು, ಪನ್ನೀರ್ ಕೂಡ ಹಾಕ್ಬೋದು. ಇದೇ ಥರ ಮಾಡಿ. ಇದನ್ನು ನಮ್ಮ ಯಜಮಾನ್ರು ಹೇಳ್ಕೊಟ್ಟಿದ್ರು ಈ ಥರ ಮಾಡೋದನ್ನು. ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ದುಬೈಯಲ್ಲಿ ಕುಕ್ಕಿಂಗ್ ಮಾಡ್ತಾಯಿದ್ರು.
ಅದಕ್ಕೆ ನನಗೆ ತುಂಬ ಅಡುಗೆಗಳನ್ನ ಅವರೇ ಹೇಳ್ಕೊಟ್ಟಿರೋದು, ಚಪಾತಿ ಮಾಡೋದಾಗಲಿ ಯಾವುದೇ ಆಗಲಿ ನನಗೆ ತಿನ್ನೋದಕ್ಕಂತೂ ತುಂಬ ಟೇಸ್ಟಾಗಿದೆ. ಎಲ್ಲರೂ ಕೂಡ ನೋಡಿ ಹೇಗಿತ್ತು ಅನ್ನೋದು ನಾನು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ bye bye. Full video watch ಮಾಡಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋ ನೋಡಿ ಹಾಗೆ ಒಂದೊಂದು ಮೆಂಬರ್ಶಿಪ್ ಆಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್, thank you. ಎಲ್ಲರೂ ಕೂಡ ನೋಡಿ, ಲೈಕ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ.